ಮಿಷಿನಲ್ಲೇ ಯಾವ ಥರ ಕಾಜ ಪಟ್ಟಿ ಸ್ಟಿಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇರ್ಬೋದು, ನಾನು ಎರಡು ಫ್ರಂಟ್ ಪಾರ್ಟ್ಗಳನ್ನ ಡಾಟ್ ಹಿಡ್ಕೊಂಡು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಈಗ ನಾವು ಕ್ರಾಸ್ ಪಟ್ಟಿ ಮತ್ತು ಹುಕ್ ಪಟ್ಟಿ ಎರಡನ್ನೂ ಸ್ಟಿಚ್ ಮಾಡಬೇಕು. ಸೊ ಆದರೆ ನಾ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕಾಸ್ ಪಟ್ಟಿ ಮಾತ್ರ ಯಾವ ಥರ ರೆಡಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಮೊದಲಿಗೆ ಇವೆರಡು ಫ್ರಂಟ್ ಪಾರ್ಟ್ಗಳನ್ನ ಈ ಥರ ಇಟ್ಕೊಂಡು ಸ್ಟ್ರೈಟಾಗಿ ಎರಡು ಕರೆಕ್ಟ್ ಇದಿಲ್ವ ನೋಡ್ಕೋಬೇಕು. ಸೊ ನೋಡ್ತಾ ಇರ್ಬೋದು, ನಂದು ಎರಡು ಕರೆಕ್ಟ್ ಇದೆ. ಸೊ ನಿಮ್ಮದು ಏನಾದರೂ ಹೆಚ್ಚು ಕಡಿಮೆ ಇದ್ದರೆ, ಇಲ್ಲಿ ಏನಾದರೂ ಡಾಟ್ ಇದ್ದರೆ ಡಾಟ್ಗಳನ್ನ, ನಂದು ಸಿಂಗಲ್ ಡಾಟ್ಸ್ ಇದೆ, ನಿಮ್ದು ಏನಾದರೂ ಇಲ್ಲಿ ಡಾಟ್ ಇದ್ದರೆ ಇಲ್ಲಿ ಡಾಟ್ ಹಿಡ್ಕೊಂಡು ಕರೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಕರೆಕ್ಟ್ ಇತ್ತಂದರೆ ಓಕೆ. ಸೊ ಈ ಥರ ಇಟ್ಕೊಂಡು ನೋಡ್ತಾ ಇರ್ಬೋದು, ನಂದು ಎರಡೂ ಕರೆಕ್ಟ್ ಇದೆ. ಸೊ ನಾನೀಗ ಕಾಸು ಪಟ್ಟಿ ಸ್ಟಿಚ್ ಮಾಡೋದ್ರಿಂದ ಈ ಕಡೆ ಅದು ಕಾಸು ಪಟ್ಟಿದು ಈ ಕಡೆ ಬರುತ್ತೆ. ಸೊ ಈ ಪಟ್ಟಿ ಈ ಫ್ರಂಟ್ ಪಾರ್ಟನ್ನು ನಾನು ತೆಗೆದಿಟ್ಕೊಂಡ್ಬಿಡ್ತೀನಿ. ಸೊ ನೋಡ್ತಾ ಇರ್ಬೋದು, ಇದಕ್ಕೆ ಪಟ್ಟಿ ಅಟ್ಯಾಚ್ ಮಾಡಬೇಕು, ಎಷ್ಟು ಕಟ್ ಮಾಡ್ಕೋಬೇಕು ಅನ್ನೋದಾದರೆ ಇದು ಏನಿರತ್ತಲ್ವ, ಸೊ ಇದು ಅಳತೆ ಮಾಡ್ಕೊಳ್ಳಿ. ಸೊ ನೋಡೋಣ ಇರಿ, ಇದು ಎಷ್ಟಿದೆ ಅಂತ ನೋಡ್ಕೊಳ್ತೀನಿ. ನೋಡ್ತಾ ಇರ್ಬೋದು, ಇದು 7.5 ಇಂಚು ಹುಕ್ಸ್ ಪಟ್ಟಿದು ಲೆಂತ್ ಇದೆ. ಸೊ ನಾನು 7.5 ಇಂಚ್ ಅಂದರೆ ಇದಕ್ಕೆ ನಾನು 1 ಇಂಚು ಆ್ಯಡ್ ಮಾಡ್ತೀನಿ. ಯಾಕಂತಂದರೆ ಇಲ್ಲಿ ಹಾಫ್ ಇಂಚು ನಮಗೆ ಸ್ಟಿಚಿಂಗಿಗೆ ಬರುತ್ತೆ, ಹಾಗೆ ಇಲ್ಲಿ ಹಾಫ್ ಇಂಚು ನಮಗೆ ಸ್ಟಿಚಿಂಗಿಗೆ ಬರುತ್ತೆ. ನೀವೇನಾದರೂ ಇಲ್ಲಿ ಇದು ನೆಕ್ ಪೈಪಿಂಗ್ ಏನಾದರೂ ಇನ್ನೂ ಇದನ್ನು ಮಾಡಿಕೊಂಡು ಕೊಡೋದಿದ್ದರೆ ನೀವು ಯಾವ ಥರ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಇದನ್ನು ನೆಕ್ ರೆಡಿ ಮಾಡ್ಕೊಂಡಿದ್ರೆ ಯಾವ ಥರ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋ ನಿಮಗೆ ಲಾಸ್ಟಿಗೆ ಇಷ್ಟ ಆಯಿತು ಅನ್ಸಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಇದು ಕಮೆಂಟು, ಸಬ್ಸ್ಕ್ರೈಬು, ಹಾಗೆ ಹೊಸದಾಗಿ ನೋಡ್ತಾರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಇದಕ್ಕೆ ಒಂದು ಪಟ್ಟಿನ ರೆಡಿ ಮಾಡ್ಕೊಳ್ತೀನಿ. ನೋಡಿ, ನಾನು ಇದನ್ನೊಂದು ಪಟ್ಟಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದ್ರದ್ದು ಲೆಂತ್ ಬಂದು ನೀವು ಇಲ್ಲಿ ಏನಿದೆಲ್ಲ ಇದಕ್ಕಿಂತ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಸೊ ನಂದು ಇದು ಎಷ್ಟಿದೆ ನೋಡ್ಕೊಳ್ಳೋಣ. ನನಗೆ 8.5 ಸಾಕು. ಸೊ ಇಲ್ಲಿಗೆ ನಾನು ಇದನ್ನು ಕಟ್ ಮಾಡಿ ಎಕ್ಸ್ಟ್ರಾ ಪೀಸ್ ತೆಗಿತೀನಿ. ನೋಡಿ, ಇದನ್ನು ಕಟ್ ಮಾಡಿ ತೆಗೆದೆ. ಸೊ ಇದ್ರದ್ದು ಅಗಲ ಬಂದು ನೋಡ್ತಾ ಇರ್ಬೋದು 3.5 ಇಂಚ್ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಇಷ್ಟು ತೊಗೊಂಡಿದ್ದೀನಿ. ಈ ಏನು ನಿಮ್ಮದು ಬ್ಲೌಸ್ ಫ್ರಂಟ್ ಪಾರ್ಟಿಂದು ಲೆಂತ್ ಇರುತ್ತಲ್ವ, ಸೊ ಇದಕ್ಕೆ 1 ಇಂಚ್ ಆ್ಯಡ್ ಮಾಡ್ಕೊಳ್ಳೋದು. ಹಾಗೆ ಅಗಲ ಬಂದು 3.5 ಇಂಚು ತೊಗೊಳ್ಳಿ. ಯಾವ ಥರ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಇದೇನು ಫ್ರಂಟ್ ಪಾರ್ಟ್ ಇರುತ್ತಲ್ವ, ಸೊ ಇದನ್ನು ಈ ಥರ ಉಲ್ಟಾ ಇಟ್ಕೊಂಡು ಇದೇನಿರುತ್ತಲ್ವ ಪಟ್ಟಿದು ಒಂದು ಹಾಫ್ ಇಂಚ್ ಮಡ್ಚ್ಕೊಂಡು, ಹಾಫ್ ಇಂಚ್ ಮಡ್ಚ್ಕೊಂಡು ಇದನ್ನು ಸೆಂಟರಲ್ಲಿ ಈ ಥರ ಮಡ್ಚ್ಕೋಬೇಕು. ಈ ಥರ ಸೆಂಟ್ರಲ್ಲಿ ಈ ಥರ ಮಡ್ಚ್ಕೊಂಡು ನೋಡಿ, ಇದನ್ನು ಇದ್ರ ಮೇಲಿಟ್ಟು ಫ್ರಂಟ್ ಪಾರ್ಟು ಹಾಗೆ ಇದನ್ನು ಕೂಡಿಸಿ ನಾವು ಕಾಲು ಇಂಚ್ ಬಿಟ್ಟು ಸ್ಟಿಚ್ ಮಾಡ್ಕೋಬೇಕಾಗತ್ತೆ.
ಒಂದು ಕಾಲು ಇಂಚ್ ಬಿಟ್ಟು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಕಾಲು ಇಂಚ್ ಬಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಸೊ ನೋಡಿ, ಇಲ್ಲಿಗೆ ನಮ್ಮದು ನೆಕ್ಕಿಂದು ಮುಗಿಯುತ್ತೆ. ಇಲ್ಲಿಂದ ಹಾಫ್ ಇಂಚು ಬಟ್ಟೆ ಇದೆ ಅಲ್ವಾ. ಸೊ ಈಗ ನೀವೇನಾದರೂ ಇದ್ರದ್ದು ನೆಕ್ ನೀವು ರೆಡಿ ಮಾಡ್ಕೊಂಡಿದ್ರೆ ಇಲ್ಲಿ ಬಟ್ಟೆನ ಹಾಫ್ ಇಂಚು ಮಡಚಬೇಕಾಗತ್ತೆ. ಒಂದು ನಿಮಿಷ ನೋಡಿ, ಇಲ್ಲಿ ನೀವು ನೆಕ್ಕನ್ನ ರೆಡಿ ಮಾಡಿಕೊಂಡಿದ್ರೆ ಇಲ್ಲಿ ಒಂದು ಹಾಫ್ ಇಂಚಿನಷ್ಟು ಬಟ್ಟೆನ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ. ಅದೇ ನೀವು ಇನ್ನೂ ನೆಕ್ಕದು ರೆಡಿ ಮಾಡ್ಕೊಂಡಿಲ್ಲ, ಹಾಗೆ ಕಚ್ಚಾ ಇದೆ, ನೀವು ನಂತರ ಎಮ್ಮಿಂಗ್ ಮಾಡ್ಕೊಳ್ತೀನಿ ಅಥವಾ ಗೋಟ್ ಪಟ್ಟಿ ಕಟ್ಕೊಳ್ತೀನಿ ಅಂತಂದರೆ ಇದನ್ನು ಈ ಥರನೇ ಡೈರೆಕ್ಟ್ ಈ ಥರನೇ ಬಿಟ್ಟು ಕಟ್ ಮಾಡಿಕೊಂಡು ಇದು ಸ್ಟಿಚ್ ಮಾಡಿಕೊಂಡು ಆ ನಂತರ ಇದು ಎಕ್ಸ್ಟ್ರಾ ಇದ್ದದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ನೆಕ್ ರೆಡಿ ಮಾಡಿಟ್ಕೊಂಡಿದ್ದೀನಿ, ಹಾಗಾಗಿ ಇದನ್ನು ಇಲ್ಲಿಗೆ ಫೋಲ್ಡ್ ಮಾಡಿ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಸೊ ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಎಕ್ಸ್ಟ್ರಾ ಏನಾದರೂ ಬಟ್ಟೆ ಹೊರಗೆ ಕಾಣಿಸ್ತಿದ್ರೆ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನೀಟಾಗಿ ಎಕ್ಸ್ಟ್ರಾ ಬಟ್ಟೆ ಇರುವಂಥದ್ದನ್ನು ಕಟ್ ಮಾಡಿ ತೆಗೀರಿ. ಇಲ್ಲೇನು ಒಂದು ಸ್ವಲ್ಪ ಬಟ್ಟೆ ದಿಪ್ಪಿರುತ್ತೆ, ಅಂದರೆ ತುಂಬಾ ದಪ್ಪ ಬಂದಿರುತ್ತೆ, ಹಾಗಾಗಿ ಇಲ್ಲೊಂದು ಸ್ವಲ್ಪ ಈ ಥರ ಕ್ರಾಸಾಗಿ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ನಂತರ ಇದನ್ನು ಈ ಥರ ರೈಟ್ ಸೈಡಿಗೆ ಟರ್ನ್ ಮಾಡಿ ಇದ್ರ ಮೇಲೆ ಒಂದು ಸ್ಟಿಚ್ ಹಾಕೋಬೇಕಾಗತ್ತೆ. ನೋಡಿ, ಈ ಥರ ಸ್ಟಿಚ್ ಮಾಡ್ಕೊಂಡ ನಂತರ ಇದನ್ನು ಈ ಥರ ಸೀದಾ ಮಾಡಿಕೊಂಡು ಇದನ್ನು ಇದ್ರ ಮೇಲಿಟ್ಟು ನೋಡಿ, ಇದನ್ನು ಇದ್ರ ಮೇಲಿಟ್ಟು ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಸೊ ಸ್ಟಿಚ್ ಮಾಡ್ಕೊಳ್ಳೋಕ್ಕೂ ಮೊದಲು ನಾವು ಇದನ್ನು ದೊಡ್ಡ ಹೊಲಿಗೆಯಲ್ಲಿ ಇಡಬೇಕಾಗತ್ತೆ. ಯಾಕಂತಂದರೆ ನಾವು ಹುಕ್ಸ್ ಕಾಜಾ ಮಣಿ ಮಾಡಿದ ಮೇಲೆ ಇದನ್ನು ಸ್ಟಿಚ್ಚನ್ನ ಬಿಚ್ಕೋಬೇಕಾಗತ್ತೆ. ಸೊ ಆಗ ದೊಡ್ಡ ಹೊಲಿಗೆ ಇದ್ದರೆ ನಮಗೆ ಬಿಚ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ದೊಡ್ಡ ಹೊಲಿಗೆನ ಇಟ್ಕೊಳ್ಳಿ. ದೊಡ್ಡ ಹೊಲಿಗೆನ ಇಟ್ಕೊಂಡು ಇದನ್ನು ಈ ಥರ ನೋಡಿ, ಈ ಥರ ತೊಗೊಂಡು ಈ ಏನಿರುತ್ತಲ್ವ ಈ ಬಟ್ಟೆ ಮೇಲೆ ಇದನ್ನು ಈ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿಂದ ಎಂಡಿಗೆ ನೀವು ಸ್ಟಿಚ್ ಮಾಡ್ಕೋಬೇಡಿ, ಇಲ್ಲಿಂದ ಹಾಫ್ ಇಂಚ್ ಬಿಟ್ಟು ಸೆಂಟ್ರಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಅದನ್ನು ಬಿಚ್ಚಬೇಕಾಗತ್ತೆ. ಸೊ ಹಾಗಾಗಿ ಸೆಂಟ್ರಿಗೆ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸೆಂಟ್ರಿಗೆ ದೊಡ್ಡ ಹೊಲಿಗೆಯಲ್ಲಿ ಸ್ಟಿಚ್ ಮಾಡಿದ್ದೀನಿ. ನಮಗೆ ಉಚ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅನ್ನೋ ಸಲುವಾಗಿ ನೀವು ಕೂಡ ಇದೇ ಥರ ಸ್ಟಿಚ್ ಮಾಡ್ಕೊಳ್ಳಿ.
ಈ ಥರ ಸ್ಟಿಚ್ ಮಾಡ್ಕೊಂಡ ನಂತರ ಈಗ ನೋಡ್ತಾ ಇರ್ಬೋದು ನಂದು ಕರೆಕ್ಟಾಗಿ ಬಂದಿದೆ. ಅದೇ ನೀವು ನೆಕ್ಕನ್ನ ರೆಡಿ ಮಾಡ್ಕೊಂಡಿಲ್ಲ, ಇಲ್ಲಿ ಹಾಫ್ ಇಂಚ್ ಬಿಟ್ಟಿದ್ದೀರಾ ಅನ್ನೋದಾದರೆ ಅದನ್ನು ಸ್ಟ್ರೈಟಾಗಿ ಇದರ ನೆಕ್ ಲೆವೆಲ್ ಕಟ್ ಮಾಡಿಕೊಂಡು ನಂತರ ನೀವು ಪೈಪಿಂಗ್ ಮಾಡ್ಕೊಳ್ಬೇಕಾಗತ್ತೆ, ಇಲ್ಲ ಹೆಮ್ಮಿಂಗ್ ಮಾಡೋರು ಹೆಮ್ಮಿಂಗ್ ಮಾಡ್ಕೋಬೇಕಾಗತ್ತೆ. ಸೊ ನಂದು ನೆಕ್ ರೆಡಿ ಮಾಡಿಟ್ಕೊಂಡಿದ್ದರಿಂದ ನಾನು ಈ ಥರ ಡಬಲ್ ಫೋಲ್ಡ್ ಮಾಡಿಕೊಂಡು ಮಡ್ಚ್ಕೊಂಡು ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ನಾವು ಇಲ್ಲಿಂದ ಒಂದು ಕಾಲು ಇಂಚಿನಷ್ಟು ಬಿಟ್ಟು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು ಈ ಥರ. ಹಾಗೆ ಇಲ್ಲಿ ಕೆಳಗೆಯಿಂದ ಕೂಡ ಒಂದು ಕಾಲು ಇಂಚ್ ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಸೊ ಈ ಥರ ಇದಿಷ್ಟಾದಮೇಲೆ ಇವೆರಡರ ಸೆಂಟರಲ್ಲಿ ಮತ್ತೊಂದು ನೋಡಿ ಇಲ್ಲಿ ಟೇಪ್ ಇಟ್ಕೊಂಡು ಇವೆರಡರ ಸೆಂಟರಲ್ಲಿ ನಾವು ಇನ್ನೊಂದು ಮಾರ್ಕ್ ಹಾಕಬೇಕಾಗತ್ತೆ. ನೋಡಿ ಈ ಥರ ಸೆಂಟರ್ ಇಲ್ಲಿ ಬಂತಲ್ವ, ಸೊ ಇಲ್ಲಿ ಹಾಗೆ ಇವೆರಡರ ಸೆಂಟರಲ್ಲಿ ಇಲ್ಲೊಂದು ಮಾರ್ಕ್ ಹಾಕಿದ್ವಲ್ವ, ಸೊ ಆ ನಂತರ ಇವೆರಡರ ಸೆಂಟರಲ್ಲಿ ಇನ್ನೊಂದು ಮಾರ್ಕ್ ಹಾಕಬೇಕಾಗತ್ತೆ. ಎರಡರ ಸೆಂಟರಲ್ಲಿ ಇಲ್ಲೊಂದು ಮಾರ್ಕ್ ಹಾಕಬೇಕು. ಹಾಗೆ ಇವೆರಡರ ಸೆಂಟರಲ್ಲಿ ಇಲ್ಲೊಂದು ಮಾರ್ಕ್ ಹಾಕಬೇಕಾಗತ್ತೆ. ನೋಡಿ ಈ ಥರ 5 ಮಾರ್ಕನ್ನು ನಾವು ಹಾಕಬೇಕಾಗತ್ತೆ. ಸೊ ಇದಾದ ನಂತರ ಒಂದೊಂದು ಬ್ಲೌಸಲ್ಲಿ 4 ಬಂದಿರತ್ತೆ. ಸೊ ನೋಡ್ಕೊಳ್ಳಿ ಅವರು ಅಳತೆ ಬ್ಲೌಸಲ್ಲಿ ಎಷ್ಟು ಕೊಟ್ಟಿರ್ತಾರೆ ಅಂದ್ಕೊಂಡು ನೋಡಿಕೊಂಡು ನೀವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನಂತರ ನಾವು ಇದನ್ನು ಮನೆ ಮಾಡ್ಕೋಬೇಕು. ಸೊ ಹಾಗಾಗಿ ಮೊದಲಿಗೆ ಈ ಥರ ತಗೊಂಡು ನೀಟಾಗಿ ಇಲ್ಲಿಗೆ ನಾವು ಸ್ಟಾರ್ಟ್ ಮಾಡ್ಕೋಬೇಕು. ಎಂಡಿಗೆ ನಾವು ಏನು ಕಾಲಿಂಚು ಬಿಟ್ಟು ಮಾರ್ಕ್ ಹಾಕಿರ್ತೀವಲ್ಲ, ಸೊ ಕಾಲಿಂಚು ಏನು ಬಿಟ್ಟಿರ್ತೀವಲ್ಲ ಅಲ್ಲಿಂದ ನಾವು ಸ್ಟಿಚಿಂಗನ್ನ ಹಾಕ್ಕೊಳ್ಬೇಕಾಗತ್ತೆ. ಸೊ ನಾನು ನಿಮಗೆ ಹತ್ತಿರದಿಂದನೇ ತೋರಿಸ್ತೀನಿ ನೋಡಿ. ಸೊ ಇಲ್ಲಿಗೇನಿರುತ್ತಲ್ವ ನಾವು ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಕೋತೀನಿ. ಈಗ ನಾವು ಸಣ್ಣ ಹೊಲಿಗೆ ಇಟ್ಕೊಳ್ಬೇಕು. ಆಗಲೇ ನಾವು ದೊಡ್ಡ ಹೊಲಿಗೆಯಲ್ಲಿ ನಾವು ಇದನ್ನು ಸ್ಟಿಚ್ ಹಾಕ್ಕೊಂಡಿದ್ವಲ್ವ, ಈಗ ಸಣ್ಣ ಹೊಲಿಗೆ ಇಟ್ಕೊಂಡು ನಾವು ಇಲ್ಲಿ ನೋಡಿ ಈ ಥರ ಲಾಕ್ ಮಾಡ್ಕೋಬೇಕು. ಮೊದಲಿಗೆ ಒಂದು 2 ಸರಿಗೆ ಲಾಕ್ ಮಾಡಿಕೊಂಡು ಈ ಥರ ವಿ ಶೇಪಲ್ಲಿ ಬರಬೇಕು, ಸ್ಟ್ರೈಟಲ್ಲಿ ಬರಬೇಡಿ, ವಿ ಶೇಪಲ್ಲಿ ಬರಬೇಕಾಗತ್ತೆ. ಈ ಥರ ಕ್ರಾಸಲ್ಲಿ ಬರಬೇಕು. ಹಾಗೆ ಸೂಜಿ ಅಲ್ಲೇ ಇರಬೇಕು, ಸೂಜಿ ತಕ್ಕೋಬೇಡಿ, ಸೂಜಿ ಎತ್ಕೊಳ್ಳದೆ ಹಾಗೆ ಇದನ್ನು ಫೂಟ್ ಮಾತ್ರ ಇಟ್ಕೊಂಡು ಇದನ್ನು ಟರ್ನ್ ಮಾಡಿಕೊಂಡು ಬ್ಲೌಸು ಮತ್ತೆ ಈ ಥರ ಕ್ರಾಸಲ್ಲಿ ಬರಬೇಕು. ಅಂದರೆ ವಿ ಬರುತ್ತಲ್ವ, ಸೊ ವಿ ಶೇಪಲ್ಲಿ ನಮ್ಮದು ಇದು ಈ ನಾವೇನು ಮಾರ್ಕ್ ಹಾಕಿರ್ತೀವಲ್ಲ ಮಾರ್ಕಿಂದ ಒಂದು ಸ್ವಲ್ಪ ಹೊರಗೆ ಬರಬೇಕು ಸ್ಟಿಚ್ಚು.
ನಂತರ ಮತ್ತೆ ಲಾಕ್ ಮಾಡ್ಕೋಬೇಕು ಎರಡು ಸರಿಗೆ. ನಂತರ ಈ ಥರ ಮಾಡಿಕೊಂಡು ಮತ್ತೆ ಸ್ಟ್ರೈಟಾಗಿ ಎಲ್ಲಿವರೆಗೆ ಅಂದರೆ ಇದೇನು ನಾವು ಮಾರ್ಕ್ ಹಾಕಿರ್ತೀವಲ್ವ ಎರಡನೇದು, ಇಲ್ಲಿಂದ ಒಂದು ಕಾಲಷ್ಟು ನಾವು ಸ್ಟಾಪ್ ಮಾಡಬೇಕು. ಕಾಲಿಂಚು ಮುಂದೆನೇ ಸ್ಟಾಪ್ ಮಾಡಬೇಕು. ಈ ಮಾರ್ಕ್ವರೆಗೆ ನಮ್ಮದು Stitching ಲೈನು ತರಬಾರ್ದು. ಇಲ್ಲಿಂದ ಕಾಲಿಂಚು ಒಳಗಡೆ ಮುಂದೆ ಹಿಂದೆ ಇರುವಾಗಲೇ ನಾವು ಇದನ್ನು ಸ್ಟಾಪ್ ಮಾಡ್ಕೋಬೇಕಾಗತ್ತೆ. ಅಪ್ಪಿ ಕುಂಡ್ರು ಕೆಳಗೆ ಇಲ್ಲಿ ಕಾಣಿಸೋಣ ನೋಡಿ. ಈ ಥರ ಸ್ಟಿಚ್ ಮಾಡಿಕೊಂಡು ನೋಡಿ, ಈ ಥರ ಕಾಲಿಂಚ್ ಇರುವಾಗಲೇ ನಾವು ಸ್ಟಾಪ್ ಮಾಡಿದ್ವಲ್ವ. ಸೊ ನೋಡ್ತಾ ಇರ್ಬೋದು ಮಾರ್ಕ್ ಇಲ್ಲಿದೆ ನಮ್ಮದು ಕಾಲಿಂಚು. ನಾನು ಹಿಂದೆನೇ ಸ್ಟಾಪ್ ಮಾಡ್ಕೊಂಡಿದ್ದೀನಿ. ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಮಾರ್ಕ್ ಇಲ್ಲಿದೆ, ನಾನು ಕಾಲಿಂಚು ಹಿಂದೆನೇ ಸ್ಟಾಪ್ ಮಾಡ್ಕೊಂಡಿದ್ದೀನಿ. ಸೊ ಇದಾದ ನಂತರ ಈ ಥರ ಟರ್ನ್ ಮಾಡಿಕೊಂಡು ಮತ್ತೆ ಈ ಥರ ನೋಡಿ, ಒಂದು ನಿಮಿಷ ನಿಮ್ಗೆ ತೋರಿಸೋದಾದರೆ ಈ ಥರ ವಿ ಶೇಪಲ್ಲಿ ಈ ಥರ ಸ್ಟಿಚ್ ಮಾಡ್ಕೋಬೇಕು. ಸೊ ನಂತರ ನೋಡಿ ಮತ್ತೆ ನಾನು ಈ ಥರ ಲಾಕ್ ಮಾಡ್ಕೊಳ್ತೀನಿ. ಎರಡು ಸರಿಗೆ ಲಾಕ್ ಮಾಡಿಕೊಂಡು ವಿ ಶೇಪ್ನ ನಾವು ಇಲ್ಲಿ ಮಾಡಬೇಕಾಗತ್ತೆ. ಸೊ ನೋಡಿ ಈ ಥರ. ನಂತರ ಮತ್ತೆ ಸ್ಟ್ರೈಟ್ ಮಾಡಿಕೊಂಡು ಮತ್ತೆ ಇಲ್ಲಿ ಮಾರ್ಕಿನ ಒಂದು ಕಾಲು ಇಂಚು ದೂರದಲ್ಲಿರುವಾಗ ನಿಲ್ಲಿಸಿ ಮತ್ತೆ ಲಾಕ್ ಮಾಡಿಕೊಂಡು ಮತ್ತೆ ಈ ಥರ ಮಣಿಯನ್ನು ವಿ ಶೇಪಲ್ಲಿ ಈ ಥರ ನೋಡಿ ಮತ್ತೆ ಲಾಕ್ ಮಾಡಿಕೊಂಡು ಮತ್ತೆ ಸ್ಟ್ರೈಟಾಗಿ ಬಂದು ಹಾಗೆ ಕಾಲು ಇಂಚಿರುವಾಗ ನಿಲ್ಲಿಸಿ ಮತ್ತು ಲಾಕ್ ಮಾಡೋದನ್ನು ಮರಿಬೇಡಿ ಯಾವುದೇ ಕಾರಣಕ್ಕೂ. ಯಾಕಂದರೆ ನಾವು ಹುಕ್ ಹಾಕೋ ಹೊಡ್ದೇ ಅದು ಲಾಕ್ ಹಾಕಿಲ್ಲ ಅಂದರೆ ಹುಕ್ ಮಣಿ ಬಿಚ್ಚಿ ಹೋಗುತ್ತೆ. ಸೊ ಈ ಥರ ಮಾಡಿಕೊಂಡು ಈ ಥರ ವಿ ಶೇಪಲ್ಲಿ ಹಾಕ್ಕೊಂಡು ಹೋಗಬೇಕು. ನಂತರ ಮತ್ತೆ ಇದನ್ನು ಈ ಥರ ಬಂದು ಆಗಲೇ ನಾವು ಕೆಳಗಡೆ ಕಾಲು ಇಂಚು ಬಿಟ್ಟಿದ್ವಲ್ವ, ಸೊ ಆ ಕಾಲು ಇಂಚಿಗೆ ನಮ್ಮದು ವಿದು ಹೋಗಿ ಶೇಪು ನಿಂತ್ಕೊಂಡು ಲಾಕ್ ಆಗಿಬಿಟ್ರೆ ಸೊ ನೋಡಿ ಇದಿಷ್ಟು ರೆಡಿ ಆಯಿತು. ಈ ಥರ ಎಕ್ಸ್ಟ್ರಾ ದಾರಗಳದ್ದು ಇದ್ದರೆ ಕಟ್ ಮಾಡ್ಕೊಂಬಿಡಿ. ಇದಾದ ನಂತರ ನೋಡಿ ಈ ಥರ ರೆಡಿ ಆಯಿತು. ಸೊ ಇದಾದ ನಂತರ ಇದೇನು ದೊಡ್ಡ ಹೊಲಿಗೆ ಇರುತ್ತಲ್ವ, ಸೊ ಈ ದೊಡ್ಡ ಹೊಲಿಗೆನ ನಾವು ಉಚ್ಕೋಬೇಕಾಗತ್ತೆ. ಇನ್ನು ನಾವು ಸ್ಟಿಚ್ ಮಾಡಿದ್ದಾಗಿದೆ. ಸೊ ಹಾಗಾಗಿ ಇದನ್ನು ದೊಡ್ಡ ಹೊಲಿಗೆನ ಉಚ್ಕೋಬೇಕಾಗತ್ತೆ.
ಸೊ ನೋಡಿ, ದೊಡ್ಡ ಹೊಲಿಗೆನೆಲ್ಲ ಉಚ್ಕೊಂಡಿದ್ದೀನಿ. ದೊಡ್ಡ ಹೊಲಿಗೆನೆಲ್ಲ ಉಚ್ಕೊಂಡು ಒಂದು ಸಲ ಈ ಥರ ಸ್ಕ್ರ್ಯಾಚ್ ಮಾಡ್ಕೊಳ್ಳಿ ಉಗುರಿಲ್ಲಿ. ಯಾಕಂದರೆ ಇಲ್ಲಿ ನಾವೇನು ದೊಡ್ಡ ಹೊಲಿಗೆಲ್ಲ ಸ್ಟಿಚ್ ಮಾಡಿರ್ತೀವಲ್ಲ, ಅಲ್ಲಿ ಸ್ವಲ್ಪ ಹೋಲು ಹೋಲು ಬಿದ್ದಾಗ ಆಗಿರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಈ ಥರ ನೀಟಾಗಿ ಮಾಡ್ಕೊಂಬಿಟ್ರೆ ಅದು ಹೋಲ್ ಅನ್ನೋದು ಹೋಗ್ಬಿಡತ್ತೆ. ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಅರ್ಥ ಆದರೆ ಲಾಸ್ಟಿಗೆ ಒಂದು ಲೈಕ್ ಮಾಡಿ, ಹಾಗೆ ಇದೇ ಥರ Usefull ವೀಡಿಯೋಸ್ಗಾಗಿ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ. Okay, thank you for watching.